ಹಲೋ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. So welcome to my mini vlog. So ಇವತ್ತು ನನ್ನ ಮಗಳಿಗೆ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಸೊ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಆಗಿರಬಹುದು ಅಥವಾ ಕಾಲೇಜ್ಗೆ ಹೋಗೋ ಮಕ್ಕಳಿಗಾಗಿರಬಹುದು, ಎಣ್ಣೆ ಹಚ್ಚೋದೇ ಒಂಥರ ಹಿಂಸೆ. ಸ್ಕೂಲಿಗೆಲ್ಲ ಎಣ್ಣೆ ಹಚ್ಚಿದ್ರೆ ಮುಖದಲ್ಲೆಲ್ಲ ಇಳ್ಕೊಂಡ್ಬಿಡುತ್ತೆ. ಸೊ ಅದು ಅವ್ರಿಗೆ ಇರಿಟೇಷನ್ ಆಗ್ತಾ ಇರುತ್ತೆ. ಬೇಸಿಗೆಗಾಲದಲ್ಲಂತೂ ಎಣ್ಣೆ ಹಚ್ಚೋದಕ್ಕೆ ಆಗೋದಿಲ್ಲ. ಸೊ ಅವರು ಕೂಡ ಕಷ್ಟಪಟ್ಕೊಂಡು ಎಣ್ಣೆ ಎಲ್ಲ ಹಚ್ಚಿಸ್ಕೊತಾ ಇರ್ತಾರೆ. ಆದರೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ವಯಸ್ಸಾಗೋವರೆಗೂ ಕೂಡ ಚೆನ್ನಾಗಿ ತಲೆ ತಂಪಾಗಿರಬೇಕು, ಕೂದಲು ಚೆನ್ನಾಗಿ ಬೆಳಿಬೇಕು, ಡ್ಯಾಂಡ್ರಫ್ ಏನು ಆಗಬಾರ್ದು ಅಂತ ಹೇಳಿದ್ರೆ ನಾವು ಎಣ್ಣೆನ ಹಚ್ಚಬೇಕಾಗತ್ತೆ. ಸೊ ನಾನು ನನ್ನ ಮಗಳಿಗೆ ಡಾಬರ್ ಆಮ್ಲ ಆಯಿಲ್ನ ಯೂಸ್ ಮಾಡ್ತೀನಿ. ಅದಕ್ಕೂ ಜಾಸ್ತಿಯಾಗಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಎಣ್ಣೆನ ಹಚ್ಚುತ್ತೀನಿ. ಅವಳು ಮುಂಚೆಯಿಂದನೂ ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಪಡೋಳು. ಆದರೆ ಇವಾಗ ಇವಾಗ ಕೂದಲು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ನಿನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಕೂದಲು ಇಟ್ಕೊಂಡಿದ್ದಾರೆ, ನಿನಗೂ ಚೆನ್ನಾಗಿ ಕೂದಲು ಬರಬೇಕು ಅಂದರೆ ಎಣ್ಣೆ ಹಚ್ಕೋಬೇಕು ಅಂತ ಹೇಳಿ ಈ ರೀತಿಯಾಗಿ ಪೂಸಿ ಎಲ್ಲ ಹೊಡೆದು ಎಣ್ಣೆನ ಹಚ್ಚುತ್ತೀನಿ. ನಾನು ಮುಂಚೆಯಿಂದನೂ ಈ ರೀತಿಯಾಗಿ ಕೂರಿಸ್ಕೊಂಡು ಎಣ್ಣೆ ಎಲ್ಲ ಹಚ್ಚುತ್ತೀನಿ. ಸೊ ಅವಳು ಕೂಡ ಇಷ್ಟಪಟ್ಟು ಹಚ್ಚಿಸ್ಕೋತಾಳೆ. ಆದರೆ ತುಂಬಾ ಹಿಂಸೆ ಕೊಡಬಾರ್ದು ಅವಳಿಗೆ, ಬೇಗ ಬೇಗ ಹಚ್ಚಿ ಮುಗಿಸ್ಕೊಡ್ಬೇಕು ಅಂತ ಹೇಳಿ. ಸೊ ಈಗ ಅವಳಿಗೆಲ್ಲ ಹಚ್ಚಿದಾದಮೇಲೆ ನಾನು ಕೂಡ ಎಣ್ಣೆನ ಹಚ್ಕೋತಾ ಇದ್ದೀನಿ. ಸೊ ಏನಪ್ಪ ಅಂತ ಅಂದರೆ ಎಣ್ಣೆ ಹಚ್ಚಿಲ್ಲ ಅಂತಂದರೆ ಡ್ಯಾಂಡ್ರಫ್ ಹೆಚ್ಚಾಗಿ ಆಗ್ಬಿಡುತ್ತೆ. ಯಾಕಂದರೆ ಶಾಂಪೂನೇ ಜಾಸ್ತಿ ಯೂಸ್ ಮಾಡ್ತೀವಿ ಅಂತಂದರೆ ಡ್ಯಾಂಡ್ರಫ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಸ್ವಲ್ಪ ದಿನಗಳಿಂದ ಸೀಗೆಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಸೀಗೆಕಾಯಿನ ಚೆನ್ನಾಗಿ ಸ್ವಲ್ಪ ನೆನೆಸ್ಬಿಟ್ಟು ರುಬ್ಬಿಟ್ಟು ಹಚ್ಕೋತಾ ಇದ್ದೀವಿ. ಇದಾದ ನಂತರ ಕೂಡ ನಾವು ಸ್ವಲ್ಪ ಸೀಗೆ ಪೌಡರ್ನ ಯೂಸ್ ಮಾಡಬೇಕು, ಶಾಂಪು ಎಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಕೂದಲು ಸ್ವಲ್ಪ ಚೆನ್ನಾಗಿ ಗ್ರೋ ಆಗುತ್ತೆ ಮತ್ತು ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ಸೀಗೆಕಾಯಿನ ಮುಖಕ್ಕೆ ಕೂಡ ಹಚ್ಕೊಂಡ್ರೆ ಚೆನ್ನಾಗಿ ಗ್ಲೋ ಬರುತ್ತೆ, ಕಲರ್ ಕೂಡ ಆಗುತ್ತೆ. ಹಾಗಾಗಿ ನಾನು ಕೂಡ ಈ ಒಂದು ಟಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡಿಲ್ಲ ಅಂತಂದರೆ ತಲೆನೋವು ಬರೋದು, ತಲೆ ಉರಿಯೋದು ಮತ್ತು ಕೂದಲೆಲ್ಲ ತುಂಬ ಜಾಸ್ತಿ ಉದ್ ಉದುರೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಒಂದು ವಾರದಲ್ಲಿ ಒಮ್ಮೆ ಆದ್ರೂ ಒಂದು ಟೂ ಡೇಸ್ ಬಿಡೋವರೆಗೂ ಎಣ್ಣೆನ ಹಚ್ಕೋಬೇಕಾಗತ್ತೆ. ನಾನು ಕೂಡ ಎಣ್ಣೆ ಎಲ್ಲ ಹಚ್ಕೊಂಡು ಈ ರೀತಿಯಾಗಿ ಜಡೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಜಡೆ ಹಾಕಿದರೆ ಮತ್ತೆ ನಾಳೆ ಬೆಳಗ್ಗೆವರೆಗೂ ಇದು ಹೀಗೆ ಇರುತ್ತೆ. ಅದಾದಮೇಲೆ ಸ್ವಲ್ಪ ಹಾಗೆ ಮಡಚ್ಬಿಟ್ಟು ಕ್ಲಿಪ್ಸ್ ಎಲ್ಲ ಹಾಕೋತೀನಿ. ಮನೆಯಲ್ಲಿ ಯಾವುದಾದ್ರೂ ಮಕ್ಳುಗಳಿತ್ತು ಅಂತ ಅಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಕೈ ಎಣ್ಣೆನ ಅತಿ ಹೆಚ್ಚಾಗಿ ಹಾಕ್ತಾರೆ, ಜಾಸ್ತಿನೇ ಹಾಕ್ತಾರೆ ಚಿಕ್ಕ ಚಿಕ್ಕ ನ್ಯೂ ಬಾರ್ನ್ ಬೇಬೀಸ್ಗೆಲ್ಲ. ಯಾಕಂತಂದರೆ ದೇಹ ತಂಪಾಗಿರಲಿ ಅಂತ. ನಿಮ್ಮ ಮಕ್ಳಿಗೇನಾದರೂ ಕೈ ಎಣ್ಣೆ ಶೀತ ಆಗುತ್ತೆ ಅಂತ ಅಂದರೆ ಅದನ್ನು ಸ್ಕಿಪ್ ಮಾಡಿ ನೀವು ಇದನ್ನು ಹಾಕ್ಬೋದು, ಕೊಬ್ಬರಿ ಎಣ್ಣೆ ಮತ್ತು ಯಾವುದಾದ್ರೂ ಅಡಿಷ್ನಲ್ ಆಯಿಲ್ನ ಯೂಸ್ ಮಾಡ್ತೀವಿ ಅಂತಂದರೆ ಹಾಕಬಹುದು. ಬಟ್ ಮಕ್ಕಳಿಗೆ ತಲೆಗೆ ಎಣ್ಣೆನ ಜಾಸ್ತಿಯಾಗಿ ಬಳಸಿ, ಸೊ ಹೆಲ್ದಿಯಾಗಿರೋದಕ್ಕೆ ಯೂಸ್ ಆಗುತ್ತೆ. Thank you.